ಯಾರ್ರೀ ಅವರು? ಯಾರ್ರೀ ಅವರು? ಯಾರ್ರೀ ಅವರು?
ನಮಸ್ತೆ ವೀಕ್ಷಕರೇ, ಇಂದು ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂತಹ ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಯಾಗಿರುವಂತಹ ಸಿಎಂ Siddaramaiah ನವರ ವರ್ತನೆ ಅನ್ನುವಂಥದ್ದು ತುಂಬ ಅತಿರೇಕವಾಗಿದೆ ಅನ್ನುವಂಥದ್ದು. ಅದರಲ್ಲೂ ಕೂಡ ಸರ್ಕಾರದ ಭಾಗವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂತಹ ಒಂದು ಪೊಲೀಸ್ ಅಧಿಕಾರಿಯ ವಿರುದ್ಧ ಒಂದು ರೀತಿ ಕೈ ಎತ್ತುವಂತಹ ಒಂದು ಪ್ರವೃತ್ತಿಯನ್ನು ತೋರಿಸಿರ್ತಕ್ಕಂಥದ್ದು ತುಂಬ ಖಂಡನೀಯ ಅಂತ ಹೇಳ್ತಾ ಇದರ ಕುರಿತಾಗಿರ್ತ ಈ ಒಂದು ವಿಡಿಯೋ. ಸೊ ಯಾರೇನೋ ನಮ್ಮ LUCKY MEDIA KANNADA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಸಿಎಂ Siddaramaiah ನವರು ಸದಾ ಸುದ್ದಿಯಲ್ಲಿರ್ತಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಮೊನ್ನೆ ಅಷ್ಟೇ ತಾನೇ ಪಾಕಿಸ್ತಾನದ ಕ್ಕೆ ಸಂಬಂಧಪಟ್ಟ ಹಾಗೆ ಏನು ಪೆಹಲ್ಗಾಮ್ನ ಒಂದು ದಾಳಿಗೆ ಸಂಬಂಧಪಟ್ಟ ಹಾಗೆ ದೇಶಾದ್ಯಂತ ಪಾಕಿಸ್ತಾನದ ವಿರುದ್ಧ ಯುದ್ಧ ಘೋಷಣೆಯನ್ನು ಮಾಡಬೇಕು, ಯುದ್ಧ ಮಾಡಬೇಕು ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತವಾಗಿತ್ತು. ಬಟ್ ಇದಕ್ಕೆ ಸಂಬಂಧಪಟ್ಟಾಗೆ ಮಾಧ್ಯಮಗಳು ಸಿಎಂ Siddaramaiah ನವರ ಬಳಿ ಕೇಳಿದಾಗ ಸೊ ಸಿಎಂ Siddaramaiah ನವರು ಹೇಳಿದರು, ಯುದ್ಧ ಮಾಡಲೇಬೇಕು, ಯುದ್ಧದ ಅವಶ್ಯಕತೆ ಇಲ್ಲ, ಯುದ್ಧ ಮಾಡಬಾರ್ದು ಅನ್ನುವಂತಹ ಹೇಳಿಕೆಯನ್ನು ಕೊಡುವ ಮುಖಾಂತರ ಸಾರ್ವಜನಿಕವಾಗಿ ಒಂದು ರೀತಿಯಾದಂತಹ ಅಬ್ಜೆಕ್ಷನ್ಗೆ ಗುರಿಯಾಗಿದ್ದರು ಅನ್ನುವಂಥದ್ದು. ಈ ಮುಖಾಂತರ ಸಾರ್ವಜನಿಕವಾಗಿ ಮತ್ತು ರಾಜಕೀಯ ನಾಯಕರ ಒಂದು ಕೆಂಗಣ್ಣಿಗೆ ಗುರಿಯಾಗಿದ್ದರು ಸಿಎಂ Siddaramaiah ನವರು. ಈ ಮುಖಾಂತರ ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಒಂದು ರೀತಿಯಾದಂತಹ ಹೀರೋ ಆಗಿ ಬಿಂಬಿತವಾಗಿದ್ದರು ಅನ್ನುವಂಥದ್ದು. ಸೊ ಈ ಒಂದು ಸುದ್ದಿ ಇನ್ನೂ ಹಳೆಯದಾಗೋದಕ್ಕಿಂತ ಮುಂಚೆನೇ ಈಗ ಅವರು ಬೆಳಗಾವಿಯ ಒಂದು ಕಾರ್ಯಕ್ರಮದಲ್ಲಿ, ಕಾಂಗ್ರೆಸ್ನ ಕಾರ್ಯಕ್ರಮದಲ್ಲಿ ಜಿಲ್ಲಾ ಒಂದು ವರಿಷ್ಠಾಧಿಕಾರಿಯ ವಿರುದ್ಧ ಕೈಯನ್ನು ಎತ್ತುವ ಮುಖಾಂತರ ಒಂದು ರೀತಿಯಾದಂತಹ ದರ್ಪವನ್ನು, ದುರಂಕಾರದ ಪ್ರವೃತ್ತಿಯನ್ನು ತೋರಿಸಿದ್ದಾರೆ. ಈ ಮುಖಾಂತರ ಇದು ನಮಗೆ ತಿಳಿಸ್ತಾ ಹೋಗುತ್ತೆ ಸ್ನೇಹಿತರೆ, ಯಾವುದೇ ಒಬ್ಬ ರಾಜಕಾರಣಿ, ಅಧಿಕಾರಿಶಾಹಿಯ ವರ್ಗ, ಯಾರು ಅಧಿಕಾರದಲ್ಲಿರುವಂತಹ ರಾಜಕಾರಣಿಗಳು ತಮ್ಮ ಕೆಳಹಂತದಲ್ಲಿ ಬರ್ತಾ ಇರ್ತಕ್ಕಂತಹ ಅಧಿಕಾರಿಗಳಿಗೆ ಯಾವ ರೀತಿಯಾದಂತಹ ನಡವಳಿಕೆಯನ್ನು ತೋರಿಸ್ತಾರೆ ಅನ್ನುವಂಥದ್ದು ಇದೊಂದು ರೀತಿಯ ಸ್ಪಷ್ಟ ಉದಾಹರಣೆಯಾಗಿ ಕಾಣಸಿಗ್ತಾ ಇದೆ. ಸ್ನೇಹಿತರೆ, ಇದೊಂದೇ ಕೇಸಲ್ಲ, ಈ ಸ್ವಲ್ಪ ದಿನಗಳ ಹಿಂದೆನೂ ಕೂಡ ಬಳ್ಳಾರಿಯ ಜಿಲ್ಲಾಧಿಕಾರಿಯ ವಿರುದ್ಧನೂ ಕೂಡ ವೇದಿಕೆಯ ಮೇಲೇ ಒಂದು ರೀತಿಯಾದಂತಹ ವೇದಿಕೆ ಮೇಲೆಯೇ ಜಿಲ್ಲಾಧಿಕಾರಿಗೆ ಅವಮಾನವನ್ನು ಮಾಡುವ ಮುಖಾಂತರ ತುಂಬ ಅದು ಕೂಡ ಸುದ್ದಿಯಲ್ಲಿತ್ತು ಅನ್ನುವಂಥದ್ದು. ಹೀಗೆ ಸಿಎಂ Siddaramaiah ನವರ ವರ್ತನೆ ಅನ್ನುವಂಥದ್ದು ಎಲ್ಲ ಒಂದು ರೀತಿಯಾಗಿರ್ತಕ್ಕಂತಹ ಸರಿಯಾಗಿ ಕಾಣ್ತಿಲ್ಲ ಅನ್ನುವಂಥದ್ದು. ಈ ಮುಖಾಂತರ ಅಹಂಕಾರದ ಪ್ರವೃತ್ತಿಯನ್ನು, ದುರಂಕಾರದ ಪ್ರವೃತ್ತಿಯನ್ನು ತೋರಿಸ್ತಾ ಇದ್ದಾರಾ ಅಧಿಕಾರಿಶಾಹಿ ವರ್ಗದ ಮೇಲೆ ಅನ್ನುವಂಥದ್ದು ಇಲ್ಲಿ ಕಾಣಸಿಗ್ತಾ ಹೋಗ್ತಾ ಇದೆ. ಅದರಲ್ಲೂ ಕೂಡ ಎಲ್ಲ ಒಂದು ರೀತಿಯಾದಂತಹ 2-3 ದಿನಗಳಿಂದನೂ ಕೂಡ ಪಾಕಿಸ್ತಾನದ ವಿರುದ್ಧ ಏನು ಯುದ್ಧಕ್ಕೆ ಸಂಬಂಧಪಟ್ಟ ಹೇಳಿಕೆ ಏನಿದು ತುಂಬ ಅದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಡಿಸ್ಕಷನ್ಗೆ ಒಳಗಾಗಿತ್ತು. ಅದರಲ್ಲೂ ಕೂಡ ಪಾಕಿಸ್ತಾನದ ಮೀಡಿಯಾಗಳು ಅದನ್ನು ಕವರ್ ಮಾಡ್ತಾ ಸಿಎಂ Siddaramaiah ನವರನ್ನು ಹೀರೋ ರೀತಿ ಬಿಂಬಿಸಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಾಗೆ ಕಾಂಗ್ರೆಸ್ನ ಹೈಕಮಾಂಡಿಂದನೂ ಕೂಡ ಮಾತುಗಳು ಕೇಳಿ ಬರ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟ ಅವ್ರಿಗೆ ಇನ್ಸ್ಟ್ರಕ್ಷನ್ನ ಮೇರೆಗೆ ಅವರು ಕೂಡ ನಿನ್ನೆ ಯುದ್ಧ ಮಾಡಲೇಬೇಕು ಅನ್ನುವಂತಹ, ಯುದ್ಧ ಮಾಡಬಾರ್ದು ಅನ್ನುವಂಥದ್ದು ಹೇಳಿಲ್ಲ, ಯುದ್ಧ ಅವಶ್ಯಕತೆ ಇದ್ದರೆ ಯುದ್ಧ ಮಾಡಬೇಕು ಅನ್ನುವಂತಹ ಒಂದು ಹೇಳಿಕೆಯನ್ನು ಯೂಟರ್ನ್ ಮಾಡುವ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ಮತ್ತೆ ವ್ಯಕ್ತಪಡಿಸಿದರು ಅನ್ನುವಂಥದ್ದು. ಸೊ ಇದೆಲ್ಲ ಅದನ್ನು ಗಮನದಲ್ಲಿಟ್ಕೊಂಡಾಗ ಎಲ್ಲ ಒಂದು ರೀತಿಯಾಗಿರ್ತಕ್ಕಂತಹ ಸಿಟ್ಟಲ್ಲಿದ್ದಾರೆ ಸಿಎಂ Siddaramaiah ನವರು ಅನ್ನುವಂಥದ್ದು ಇಲ್ಲಿ ಕಾಣಸಿಗ್ತಾ ಹೋಗುತ್ತೆ. ಅದರಲ್ಲೂ ಕೂಡ ಇಂದಿನ ಬೆಳಗಾವಿಯ ಒಂದು ಕಾಂಗ್ರೆಸ್ನ ಕಾರ್ಯಕ್ರಮದಲ್ಲಿ ಕೆಲವು ಮಹಿಳೆಯರು ವೇದಿಕೆಯ ಮೇಲೆ ಬರಲಿಕ್ಕೆ ಘೋಷಣೆಯನ್ನು ಕೂಗ್ತಾ ವೇದಿಕೆ ಮೇಲೆ ಬರಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಸಿಎಂ Siddaramaiah ನವರು ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರನ್ನ ಕರೆದು ಅವ್ರಿಗೆ ಕೈ ತೋರಿಸುವಂತಹ ಒಂದು ಪ್ರವೃತ್ತಿಯನ್ನು ಕಪಾಳ ಮೋಕ್ಷ ಮಾಡುವಂಥ ಒಂದು ಸನ್ನೆಯನ್ನು ಮಾಡುವಂಥದ್ದು ಇದು ಒಂದು ರೀತಿಯಾಗಿರ್ತ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿಯಾದಂಥ ತುಂಬ ವಿರೋಧವಾಗಿ ಕಾಣಸಿಗ್ತದೆ. ಜೊತೆಗೆ ಸಾರ್ವಜನಿಕ ವಲಯದಲ್ಲಿ ಕೂಡ ತುಂಬ ಚರ್ಚೆಯಾಗಿದೆ ಅನ್ನುವಂಥದ್ದು. ಸೊ ಇದರಿಂದ ಸಿಎಂ Siddaramaiah ನವರು ಮುಂದಿನ ದಿನಗಳಲ್ಲಾದರೂ ಈ ರೀತಿಯಾದಂಥ ಪ್ರವೃತ್ತಿಯನ್ನು ಕಡಿಮೆ ಮಾಡ್ಕೊಳ್ಬೇಕಾಗುತ್ತೆ. ಅಧಿಕಾರಿಶಾಹಿ ವರ್ಗದ ವಿರುದ್ಧ ಈ ರೀತಿಯಾದಂತಹ ವರ್ತನೆಯನ್ನು ಕಮ್ಮಿ ಮಾಡ್ಕೋಬೇಕಾಗುತ್ತೆ. ಅದರಲ್ಲೂ ಕೂಡ ಹಿಂದುಳಿದ ವರ್ಗದ ನಾಯಕ, ಅಹಿಂದ ವರ್ಗದ ನಾಯಕರಲ್ಲಿ ಪ್ರಮುಖ ನಾಯಕರಾಗಿ ಗುರುತಿಸ್ಕೊಂಡಿರ್ತಕ್ಕಂತಹ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿರುವಂತಹ ಸಿಎಂ Siddaramaiah ನವರು ಸೊ ಯಾವುದೇ ಒಂದು ಬಜೆಟ್ನ ವಿಷಯ ಇರ್ಬೋದು, ಯಾವುದೇ ಒಂದು ವಿಷಯಗಳನ್ನು ಕುರಿತಾಗಿ ಕೇಳಿದಾಗಲೂ ಕೂಡ ಅವರ ಬಾಯಲ್ಲೇ ಇರುತ್ತೆ ಎಲ್ಲ ವಿಷಯಗಳು ಕೂಡ. ಒಂದು ರೀತಿಯಾಗಿರ್ತಕ್ಕಂತಹ ತುಂಬ ನಾಲೆಜಬಲ್ ಪರ್ಸನ್ ಆಗಿರುವಂತಹ ಸಿಎಂ Siddaramaiah ನವರು, ಸಂವಿಧಾನದ ಬಗ್ಗೆ ಅರಿತುಕೊಂಡಿರ್ತಕ್ಕಂತಹ Siddaramaiah ನವರು ಈ ರೀತಿಯಾದಂತಹ ವರ್ತನೆಗಳಿಂದ ಎಲ್ಲೋ ಒಂದು ರೀತಿ ಬೇಸರ ವ್ಯಕ್ತವಾಗುತ್ತೆ ಸಾರ್ವಜನಿಕ ವಲಯದಲ್ಲಿ ಎನ್ನುವಂಥದ್ದು. ಸೊ ಈ ರೀತಿಯಾದಂಥ ಪ್ರವೃತ್ತಿಯನ್ನು ತೋರಿಸಿದಾಗ ಅವರ ಅಭಿಮಾನಿಗಳಿಗೆ ಯಾವ ರೀತಿಯಾದಂಥ ಸಂದೇಶ ಹೋಗುತ್ತೆ ಅನ್ನುವಂಥದ್ದು ಕೂಡ ಪ್ರಶ್ನಾರ್ಥಕವಾಗಿ ಉಳಿಯುತ್ತೆ ಅನ್ನುವಂಥದ್ದು. ಸೊ ಮುಂದಿನ ದಿನಗಳಲ್ಲಿ ಸಿಎಂ Siddaramaiah ನವರು ತಮ್ಮ ವರ್ತನೆಯನ್ನು ಬದಲಾಯಿಸ್ಕೊಳ್ಬೇಕಾಗುತ್ತೆ. ಅಧಿಕಾರಿಶಾಹಿ ವರ್ಗವರನ್ನ ಟ್ರೀಟ್ ಮಾಡುವಂತಹ ರೀತಿ ಚೇಂಜ್ ಆಗಬೇಕು ಅನ್ನುವಂಥದ್ದಷ್ಟೇ ನಮ್ಮ ಆಶಾಭಾವನೆ. ಸೊ ಈ ರೀತಿಯಾಗಿರ್ತಕ್ಕಂತಹ ಒಂದು ವರ್ತನೆಗಳಿಂದ ಎಲ್ಲೋ ಒಂದು ರೀತಿ ಅಧಿಕಾರಿಶಾಹಿ ವರ್ಗವನ್ನು ಸಾರ್ವಜನಿಕವಾಗಿ ಹೀಯಾಳಿಸುವಂಥದ್ದು ಅಥವಾ ಅವರನ್ನು ಅಗೌರವದಿಂದ ನೋಡುವಂಥದ್ದು, ಎಲ್ಲೋ ಒಂದು ರೀತಿ ಸಾರ್ವಜನಿಕವಾಗಿ ಅವರನ್ನು ಅಗೌರವ ತೋರುವಂತಹ ಮಾಡುವಂಥದ್ದು ಕೂಡ ಎಲ್ಲೋ ಒಂದು ರೀತಿ ಸಂವಿಧಾನದ ವಿರೋಧ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದರಿಂದ ಎಲ್ಲರನ್ನೂ ಕೂಡ ಗೌರವದಿಂದ ಕಾಣಬೇಕಾಗುತ್ತೆ ಸಿಎಂ Siddaramaiah ನವರು ಅನ್ನುವಂಥದ್ದು. ಸೊ ಮುಂದಿನ ದಿನಗಳಲ್ಲಿ ಈ ರೀತಿಯಾದಂಥ ಪ್ರವೃತ್ತಿಗಳನ್ನ ಬಿಟ್ಟು ಅವರನ್ನು ಗೌರವದಿಂದ ಕಾಣಲಿ ಅನ್ನುವಂಥದ್ದಷ್ಟೇ ನಮ್ಮ ಚಾನಲ್ನ ಆಶಾಭಾವನೆ ಅಂತ ಹೇಳ್ತಾ, ಸೊ ಯಾರೇನೂ ನಮ್ಮ LUCKY MEDIA KANNADA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಸಿಎಂ Siddaramaiah ನವರ ಈ ಒಂದು ವರ್ತನೆಯ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನಾದರೂ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you so much ವೀಕ್ಷಕರೇ. ಯಾರೆಲ್ಲ ಈ ವಿಡಿಯೋ ನೋಡಿದ್ರು ಅವ್ರಿಗೆ ಧನ್ಯವಾದಗಳು. Thank you so much.